ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ತಮಗೆ ಎಸ್ ಎಂ ಜಿ ವರ್ಲ್ಡ್ಗೆ ಸ್ವಾಗತ. ಈ ದಿನ ನಾವು ಇತಿಹಾಸದಲ್ಲಿ ಬರುವಂತಹ ಅಧ್ಯಾಯ ಐದು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಯ ಬಗ್ಗೆ ರಸಪ್ರಶ್ನೆ ನೋಡೋಣ. ಮೊದಲನೇದಾಗಿ ಮೊಟ್ಟ ಮೊದಲನೇ ಪ್ರಶ್ನೆ, ಭಾರತೀಯ ನವೋದಯದ ಜನಕ ಅಂತೇಳಿ ನಾವು ಯಾರಿಗೆ ಕರಿತೀವಿ? ಯಾರನ್ನು ನಾವು ಭಾರತೀಯ ನವೋದಯದ ಜನಕ ಅಂತೀವಿ? ನಿಮ್ಮ ಆಯ್ಕೆಗಳು: ಎ ರಾಮಕೃಷ್ಣ ಪರಮಹಂಸ, ಬಿ ಸ್ವಾಮಿ ದಯಾನಂದ ಸರಸ್ವತಿ, ಇನ್ನು ಸಿ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ರಾಮ್ ಮೋಹನ್ ರಾಯರು, ರಾಜಾರಾಮ್ ಮೋಹನ್ ರಾಯ್ ಅಂತ ಕೂಡ ಕರೀತಾರೆ. ಇದರಲ್ಲಿ ಸರಿಯಾದಂಥ ಆಯ್ಕೆಯನ್ನು ತಾವು ಗುರುತಿಸಬೇಕು. ಇದರಲ್ಲಿ ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಅದು ಡಿ ಆಯ್ಕೆ, ರಾಮ್ ಮೋಹನ್ ರಾಯರಿಗೆ ಭಾರತೀಯ ನವೋದಯ ಜನಕ ಅಂತೇಳಿ ಕರೀತಾರೆ. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ರಾಮ್ ಮೋಹನ್ ರಾಯರು ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದ ಪತ್ರಿಕೆ ಹೆಸರು? ಯಾವ ಪತ್ರಿಕೆಯನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳಿ ಭಾಷೆಯಲ್ಲಿ ಆರಂಭಿಸ್ತಾರೆ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ರಿವೋಲ್ಟ್, ಇನ್ನು ಬಿ ಆಯ್ಕೆ ನ್ಯೂ ಇಂಡಿಯಾ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಸಂವಾದ ಕೌಮುದಿ, ಮತ್ತು ಡಿ ಆಯ್ಕೆ ನಿಮ್ಮ ಮುಂದೆ ಹರಿಜನ. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದ ಪತ್ರಿಕೆ ಹೆಸರು ಅಂತ ಹೇಳಿದ್ರೆ ಅದು ಸರಿಯಾದ ಆಯ್ಕೆ ರೈಟ್ ಸಿ ಆಯ್ಕೆ, ಸಂವಾದ ಕೌಮುದಿ ಅನ್ನುವಂಥ ಪತ್ರಿಕೆಯನ್ನು ಇವರು ಆರಂಭಿಸ್ತಾರೆ. ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ, ಪೆರಿಯಾರ್ ಅವರು ಆರಂಭಿಸಿದ ಪತ್ರಿಕೆಯ ಹೆಸರೇನು? ಪೆರಿಯಾರ್ ಕೂಡ ಒಂದು ಪತ್ರಿಕೆಯನ್ನು ಆರಂಭಿಸ್ತಾರೆ, ಅದರ ಹೆಸರನ್ನು ತಾವು ಗುರುತಿಸಬೇಕು. ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ರಿವೋಲ್ಟ್, ಇನ್ನು ಬಿ ಆಯ್ಕೆ ನ್ಯೂ ಇಂಡಿಯಾ, ಮತ್ತು ಸಿ ಆಯ್ಕೆ ಅಂತ ಹೇಳಿದ್ರೆ ಸಂವಾದ ಕೌಮುದಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಹರಿಜನ. ಇದು ನಾಲ್ಕರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಪೆರಿಯಾರ್ ಅವರು ಆರಂಭಿಸಿದ ಪತ್ರಿಕೆ ಅದು ಆಯ್ಕೆ ಎ ರಿವೋಲ್ಟ್. ರಿವೋಲ್ಟ್ ಎನ್ನುವಂಥ ಪತ್ರಿಕೆಯನ್ನು ಪೆರಿಯಾರ್ ಅವರು ಆರಂಭಿಸ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ಹೆನ್ರಿ ವಿವಿಯನ್ ಡಿರೋಜಿಯೋ ಹುಟ್ಟು ಹಾಕಿದ ಚರ್ಚಾ ವೇದಿಕೆ ಹೆಸರೇನು? ಯಾವ ಚರ್ಚಾ ವೇದಿಕೆಯನ್ನು ಇವರು ಸ್ಥಾಪಿಸ್ತಾರೆ? ಎ ಆಯ್ಕೆ ಅಕಾಡೆಮಿ ಕಾಲೇಜ್, ಬಿ ಆಯ್ಕೆ ಅಕಾಡೆಮಿಕ್ ಅಸೋಸಿಯೇಷನ್, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಇಂಡಿಯನ್ ಅಸೋಸಿಯೇಷನ್, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಇಂಡಿಯನ್ ಅಕಾಡೆಮಿ. ಈ ನಾಲ್ಕರಲ್ಲಿ ವಿವಿಯನ್ ಅವರು ಹುಟ್ಟು ಹಾಕಿದಂಥ ಚರ್ಚಾ ವೇದಿಕೆ ಹೆಸರು ಸರಿಯಾದ ಉತ್ತರ ಅದು ಬಿ ಆಯ್ಕೆ, ಅಕಾಡೆಮಿಕ್ ಅಸೋಸಿಯೇಷನ್. ಇದನ್ನು ಹೆನ್ರಿ ವಿವಿಯನ್ ಅವರು ಹುಟ್ಟು ಹಾಕಿರ್ತಾರೆ. ಸರಿ, ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಅನಿ ಬೆಸೆಂಟರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ವರ್ಷ ಯಾವ ವರ್ಷದಲ್ಲಿ ಇವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು? ಎ ಆಯ್ಕೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ, ಇನ್ನು ಬಿ ಆಯ್ಕೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ, ಮತ್ತು ಸಿ ಆಯ್ಕೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಈ ನಾಲ್ಕು ವರ್ಷಗಳಲ್ಲಿ ಅನಿ ಬೆಸೆಂಟ್ ಅವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಾರೆ. ಯಾವುದದು ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಎ ಆಯ್ಕೆ, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಇವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ವೇದಗಳಿಗೆ ಹಿಂದಿರುಗಿ ಎಂಬ ಘೋಷಣೆಯನ್ನ ನೀಡಿದವರು ಯಾರು? ಈ ಘೋಷಣೆಯನ್ನ ನೀಡ್ತಾರೆ ವೇದಗಳಿಗೆ ಹಿಂದಿರುಗಿ ಎನ್ನುವಂಥ ಘೋಷಣೆ. ಎ ಆಯ್ಕೆ ರಾಮ್ ಮೋಹನ್ ರಾಯರು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಆತ್ಮರಾಮ್ ಪಾಂಡುರಂಗ, ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಈ ನಾಲ್ಕರಲ್ಲಿ ಯಾರು ವೇದಗಳಿಗೆ ಹಿಂತಿರುಗಿ ಎನ್ನುವಂಥ ಘೋಷಣೆ ನೀಡ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಡಿ ಆಯ್ಕೆ, ಸ್ವಾಮಿ ದಯಾನಂದ ಸರಸ್ವತಿಯವರು ಈ ಘೋಷಣೆಯನ್ನ ನೀಡ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ನಿಮ್ಮ ಸ್ಕ್ರೀನಿನ ಮೇಲೆ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂಬ ಆಶಯವನ್ನು ನೀಡಿದವರು ಯಾರು? ಯಾವ ಸಮಾಜ ಸುಧಾರಕ ಈ ಒಂದು ಆಶಯವನ್ನು ನೀಡ್ತಾರೆ? ಎ ಆಯ್ಕೆ ರಾಮ್ ಮೋಹನ್ ರಾಯರು, ಬಿ ಆಯ್ಕೆ ಶ್ರೀ ನಾರಾಯಣ ಗುರು, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ಯಾರು ಈ ಆಶಯ ನುಡಿಗಳನ್ನು ಹೇಳಿದ್ರು? ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ನೀವು ಗೆಸ್ ಮಾಡಿದ್ ಕರೆಕ್ಟ್ ಇದೆ, ಬಿ ಆಯ್ಕೆ ಶ್ರೀ ನಾರಾಯಣ ಗುರು ಈ ಒಂದು ಆಶಯ ನುಡಿಗಳನ್ನು ಹೇಳಿದ್ದಾರೆ. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಪ್ರಾರಂಭಿಸಿದವರು ಯಾರು? ಯಾರು ಈ ಕಾಲೇಜನ್ನು ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಮಾಡ್ತಾರೆ? ಎ ಆಯ್ಕೆ ರಾಮ್ ಮೋಹನ್ ರಾಯರು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಸರ್ ಸೈಯದ್ ಅಹಮದ್ ಖಾನ್, ಮತ್ತೆ ಸಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಯಾರು ಇದನ್ನು ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಪ್ರಾರಂಭಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಬಿ ಆಯ್ಕೆ ಸರ್ ಸೈಯದ್ ಅಹಮದ್ ಖಾನ್ ಅವರು ಈ ಒಂದು ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ನಿಮ್ಮ ಪರದೆಯ ಮೇಲೆ, ಬಹಳ ಸರಳವಾದ ಪ್ರಶ್ನೆ. ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದವರು ಯಾರು? ಯಾರು ಈ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ? ಎ ಆಯ್ಕೆ ರಾಮ್ ಮೋಹನ್ ರಾಯರು, ಬಿ ಆಯ್ಕೆ ಸರ್ ಸೈಯದ್ ಅಹಮದ್ ಖಾನ್, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದವರು ನಿಮ್ಮ ಊಹೆ ಸರಿಯಾಗಿದೆ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಯ್ಕೆ ಸಿ ಸ್ವಾಮಿ ವಿವೇಕಾನಂದ. ತಮ್ಮ ಗುರುಗಳಾದಂಥ ರಾಮಕೃಷ್ಣ ಪರಮಹಂಸರ ಹೆಸರಿನಲ್ಲಿ ಈ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಈ ಅಧ್ಯಾಯದಲ್ಲಿ, ಬಂಗಾಳದ ದಕ್ಷಿಣೇಶ್ವರದಲ್ಲಿನ ಕಾಳಿ ದೇವಾಲಯದ ಅರ್ಚಕರಾಗಿದ್ದವರು ಯಾರು? ಯಾವ ಸಮಾಜ ಸುಧಾರಕ ಬಂಗಾಳದ ದಕ್ಷಿಣೇಶ್ವರದಲ್ಲಿನ ಕಾಳಿ ದೇವಾಲಯದ ಅರ್ಚಕರಾಗಿದ್ದರು? ಎ ಆಯ್ಕೆ ರಾಮ್ ಮೋಹನ್ ರಾಯರು, ಬಿ ಆಯ್ಕೆ ರಾಮಕೃಷ್ಣ ಪರಮಹಂಸ, ಸಿ ಆಯ್ಕೆ ಸ್ವಾಮಿ ವಿವೇಕಾನಂದ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಸರಿಯಾದ ಆಯ್ಕೆಯನ್ನು ತಾವು ಗುರುತಿಸಬೇಕು. ಇವರು ಕಾಳಿ ದೇವಾಲಯದ ಅರ್ಚಕರಾಗಿರ್ತಾರೆ. ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಅದು ಬಿ ಆಯ್ಕೆ ರಾಮಕೃಷ್ಣ ಪರಮಹಂಸರು ಕಾಳಿ ದೇವಾಲಯದ ಅರ್ಚಕರಾಗಿರ್ತಾರೆ. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ಮಹಾತ್ಮ ಜ್ಯೋತಿಬಾ ಫುಲೆ ಅವರು ತಮ್ಮ ಗುಲಾಮಗಿರಿ ಪುಸ್ತಕದಲ್ಲಿ ತಿಳಿಸಿಕೊಟ್ಟಿರುವುದು ಯಾವ ವಿಷಯದ ಬಗ್ಗೆ ಈ ಗುಲಾಮಗಿರಿ ಪುಸ್ತಕದಲ್ಲಿ ಜ್ಯೋತಿಬಾ ಫುಲೆ ಅವರು ತಿಳಿಸಿಕೊಟ್ಟಿದ್ದಾರೆ? ಎ ಆಯ್ಕೆ ಅಸ್ಪೃಶ್ಯತೆಯ ಬಗ್ಗೆ, ಬಿ ಆಯ್ಕೆ ಅಸಮಾನತೆಯ ಬಗ್ಗೆ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಸಮಾನತೆಯ ಬಗ್ಗೆ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಶೋಷಣೆಯ ಬಗ್ಗೆ. ಗುಲಾಮಗಿರಿ ಪುಸ್ತಕದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ತಿಳಿಸಿಕೊಟ್ಟಿರುವಂಥ ವಿಷಯ ಈ ನಾಲ್ಕರಲ್ಲಿ ಒಂದಾಗಿದೆ. ನಿಮ್ಮ ಸರಿಯಾದ ಉತ್ತರ ಡಿ ಆಯ್ಕೆ ಶೋಷಣೆಯ ಬಗ್ಗೆ ಗುಲಾಮಗಿರಿ ಪುಸ್ತಕದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ತಿಳಿಸಿಕೊಟ್ಟಿದ್ದಾರೆ. ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ಸ್ವಾಮಿ ವಿವೇಕಾನಂದರು ಭಾಗವಹಿಸಿದ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ನಡೆದದ್ದು ಯಾವ ವರ್ಷದಲ್ಲಿ? ಯಾವ ವರ್ಷದಲ್ಲಿ ಇದು ನಡೀತು? ಎ ಆಯ್ಕೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ, ಬಿ ಆಯ್ಕೆ ಹದಿನೆಂಟುನೂರ ತೊಂಬತ್ತೈದರಲ್ಲಿ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಹದಿನೆಂಟುನೂರ ಎಂಬತ್ಮೂರರಲ್ಲಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಹದಿನೆಂಟುನೂರ ಐವತ್ಮೂರರಲ್ಲಿ. ಈ ನಾಲ್ಕರಲ್ಲಿ ಸರಿಯಾದ ಆಯ್ಕೆಗಳನ್ನು ತಾವು ಗುರುತಿಸಬೇಕು. ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನ ನಡೆದಿದ್ದು ಎ ಆಯ್ಕೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಈ ಒಂದು ಸಮ್ಮೇಳನ ನಡೆದಿತ್ತು. ಇದರಲ್ಲಿ ಭಾರತದ ಪರವಾಗಿ ಸ್ವಾಮಿ ವಿವೇಕಾನಂದರು ಭಾಗವಹಿಸಿರ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಸರ್ ಸೈಯದ್ ಅಹಮದ್ ಖಾನ್ ರವರು ನಾಯಕತ್ವ ವಹಿಸಿದ ಚಳವಳಿ ಯಾವ ಚಳವಳಿಗೆ ಇವರು ನಾಯಕತ್ವವನ್ನು ವಹಿಸಿರ್ತಾರೆ? ಎ ಆಯ್ಕೆ ಯುವ ಬಂಗಾಳಿ ಚಳುವಳಿ, ಬಿ ಆಯ್ಕೆ ಅಲಿಗರ್ ಚಳುವಳಿ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ವೈಕಂ ಸತ್ಯಾಗ್ರಹ, ಮತ್ತು ಡಿ ಆಯ್ಕೆ ನಿಮ್ಮ ಮುಂದೆ ಆತ್ಮಗೌರವ ಚಳುವಳಿ. ಈ ನಾಲ್ಕರಲ್ಲಿ ಯಾವ ನಾಯಕತ್ವವನ್ನು ಇವರು ವಹಿಸಿರ್ತಾರೆ? ಸರಿಯಾದ ಉತ್ತರ ಅಂತ ಹೇಳಿದ್ರೆ ಬಿ ಆಯ್ಕೆ ಅಲಿಗರ್ ಚಳುವಳಿಯ ನಾಯಕತ್ವವನ್ನು ಸರ್ ಸೈಯದ್ ಅಹಮದ್ ಖಾನ್ ಅವರು ವಹಿಸಿರ್ತಾರೆ. ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ಕೊನೆಯ ಪ್ರಶ್ನೆ ಇದು. ಇ ವಿ ರಾಮಸ್ವಾಮಿ ನಾಯಕರ್ ಅವರ ನೇತೃತ್ವದಲ್ಲಿ ಆರಂಭಗೊಂಡ ಚಳವಳಿ. ಇವರ ನೇತೃತ್ವದಲ್ಲಿ ಯಾವ ಚಳವಳಿ ಆರಂಭಗೊಳ್ಳುತ್ತೆ? ಇವರಿಗೆ ಪೆರಿಯಾರ್ ಅಂತ ಕೂಡ ಕರೀತಾರೆ. ಎ ಆಯ್ಕೆ ಯುವ ಬಂಗಾಳಿ ಚಳುವಳಿ, ಬಿ ಆಯ್ಕೆ ಅಲಿಗರ್ ಚಳವಳಿ, ಸಿ ಆಯ್ಕೆ ವೈಕಂ ಚಳವಳಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಆತ್ಮಗೌರವ ಚಳುವಳಿ, ಸೆಲ್ಫ್ ರೆಸ್ಪೆಕ್ಟ್ ಮೂಮೆಂಟ್ ಅಂತ ಕೂಡ ಕರೀತಾರೆ. ಇಲ್ಲಿ ಇ ವಿ ರಾಮಸ್ವಾಮಿ ನಾಯಕರು ಆರಂಭಿಸಿದ ಚಳವಳಿ ಹೆಸರು ಅಂತ ಹೇಳಿದ್ರೆ ಸರಿಯಾಗಿದೆ ನಿಮ್ಮ ಉತ್ತರ ಡಿ ಆಯ್ಕೆ ಆತ್ಮಗೌರವ ಚಳುವಳಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಕ್ಕೋಸ್ಕರ ಧನ್ಯವಾದಗಳು.